ಫೈನಲ್ ಆಗಿ ಮೂರು ಸಾವಿರ ರೂಪಾಯಿ ಡೀಸೆಲ್ ಆತ, ಮೂವತ್ತ್ಮೂರು ಲೀಟ್ರ್ ಬಂದೈತಿ ಈಗ. ಫೈನಲ್ ಆಗಿ ಫೈನಲ್ ಆಗಿ ಟೈಮ್ ಈಗ ಎಂಟು ಹತ್ತು ಆತ. ಬಂದು ಇಲ್ಲಿ ಗೇಟ್ ಒಳಗೆ ಗೇಟ್ ತೆಗೆದು ಗಾಡಿ ಹಾಕೀನಿ. ಅವ್ರು ಹತ್ತು ಗಂಟೆಗೆ ಬರ್ತಾರೆ. ನಾನು ಇಲ್ಲಿ ಯಾರು ಬರ್ತಾರಂತಂತ ಹೇಳಿ ಬಂದೆ ಜಲ್ದಿ. ಇಲ್ಲಿ ಹೋಟೆಲ ಇಲ್ಲೇ ಎಲ್ಲಿ ಐತಪ್ಪ ಅಂದ್ರೆ ಇದು ನವನಗರ ಕಮಾನ್ ಕಡೆ ಐತಿ. ಹೋಗಿ ಇಲ್ಲಿ ಊಟ ಮಾಡ್ಕೊಂಡ್ ಬಂದಿದ್ದಾತ. ಈ ಬಾಳೆ ನಾಮೇ ತಿನ್ನೋ. Welcome back to my channel. ಬೆಳಗ್ಗೆನ ಕಂಪ್ನಿಗೆ ಬಂದಿದ್ವಿ. ಬಂದ ಕೂಡಲೇ ಈಗ ಲೋಡಿಂಗ್ ಹಚ್ಚತ್ತಾರ. ಮಧ್ಯಾಹ್ನ ಈಗ ಟೈಮ್ ಮೂರು ಗಂಟೆ ಆತ. ನಮ್ಕಿನ ಮೊದ್ಲು ಒಂದು ಎರಡು ಮೂರು ಗಾಡಿ ಇದ್ವು, ಅವ್ರು ಬಂದಿಲ್ಲ ಇವತ್ತು. ಹಂಗಾಗಿ ನಮ್ಮ ಪಾಳಿ ಇವತ್ತು ಜಲ್ದಿ ಬಂದೈತಿ. ಯಾಕಂದ್ರೆ ನಾ ಮೊನ್ನೆರ ಸಂಡೂರದು ಖಾಲಿ ಮಾಡಿ ಬಂದೀನಿ ಈಗ ಅದ್ರ ಸಂಬಂಧ. ಫೈನಲ್ ಆಗಿ ನಮ್ಮ ಗಾಡಿನೂ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀವಿ, ಲೋಡ್ ಮಾಡಾಕತ್ತಾರ. ಇವತ್ತು ಬರೀ ಗಾದಿ ಅದಾವೆ. ಮೊನ್ನೆನೂ ಗಾದಿನ ಅಷ್ಟೇ ಲೋಡ್ ಮಾಡಿದ್ರು, ಇವತ್ತು ಬರೀ ಗಾದಿ ಅಷ್ಟೇ ಅದಾವೆ. ಇದು ಮೂರು ಪಾಯಿಂಟ್ ಅಂತ ಹೇಳ್ಯಾರ, ಇನ್ನೂ ಎಲ್ಲಿ ಅಂತ ಹೇಳಿಲ್ಲ ನಮಗೆ. ಅದಕ್ಕೆ ಈಗ ಹಚ್ಚು ಇಲ್ಲಿ ಮಳ ಬೇಡ ಲೋಡ್ ಮಾಡ್ಸೋಣ ಈಗ. ಅದ ಒಂದನೇ ಪಾಳಿ ಇತ್ತು ಗಾಡಿ ಮೊನ್ನೆ ಸುಟ್ಟು ಅದೊಂದು ಗಾಡಿ ಲೋಡ್ ಆಗೈತಿ. ಅದು ಮೂರು ನಾಲ್ಕು ಪಾಯಿಂಟಿಗೆ ಲೋಡ್ ಆಗೈತಿ. ಅದಕ್ಕೆ ತಡ್ಪಲಕತ್ತಾರ ಅವ್ರು. ಇದು ಕಂಪ್ನಿ ಗಾಡಿ, ಇದು ಟ್ರಾನ್ಸ್ಪೋರ್ಟ್ ಹೊಂಟೈತಿ. ನಮ್ಮ ಗಾಡಿ ಇಲ್ಲಿ ಲೋಡ್ ಮಾಡತ್ತಾರ ಈಗ. ಫೈನಲ್ ಆಗಿ ನಮ್ಮ ಗಾಡಿನೂ ಪೂರ ಲೋಡ್ ಆತ. ನಮ್ಮದು ಎಲ್ಲೆಲ್ಲಪ್ಪ ಅಂದ್ರೆ ಬಾಗಲಕೋಟೆ, ತಾಳಿಕೋಟೆ ಪ್ಲಸ್ ಬಿಜಾಪುರ. ಇಲ್ಲೇ ಹಗ್ಗ ತಡ್ಪಲಕ್ಕೆ ಸೈಡ್ ನಿಂದ್ರಸೇನಿಗೆ ನೋಡ್ರಿ. ದೇವದುರ್ಗ ಪ್ಲಸ್ ಗಂಗಾವತಿ, ಹೊಸಪೇಟೆ, ಕೊಪ್ಪಳ ಇದೆ. ನಮ್ಮ ಗಾಡಿ ಅಲ್ಲಿ ಐತಲ್ಲ, ಅದು ಲೋಡ್ ಆಗೈತಿ. ಬಾಗಲಕೋಟೆ, ತಾಳಿಕೋಟೆ, ಬಿಜಾಪುರ. ಫೈನಲ್ ಆಗಿ ನಮ್ಮ ಗಾಡಿದ ಬಿಲ್ ಅದು ಎಲ್ಲ ಬಂತೆ. ಬರ್ರಿ ಈಗ ಸೀದಾ ಮನೆ ಕಡೆ ಹೋಗೋಣ. ಆರು ಗಂಟೆ ಆಯ್ತು ಟೈಮ್. ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡು ಮನೆ ಕಡೆ ಹೋದ್ರಾತ. ಅದ ನೋಡ್ರಿ ಬಿಲ್, ಒಟ್ಟ ಮೂರು ಪಾಯಿಂಟಿಂದ ಮೂರು ಪಾಯಿಂಟಿನ ಬಿಲ್ ಬಂದೈತಿ ಈಗ. ಬರ್ರಿ ಹೋಗೋಣ ಸೀದಾ ಮನೆ ಕಡೆ. ಕರೆಕ್ಟಾಗಿ ಡೀಸೆಲ್ ಪಂಪಿಗೆ ಬಂದೀನಿ. ನೋಡೋಣ ಫುಲ್ ಮಾಡಂತ ಹೇಳೇನ ಅವ್ರಿಗೆ. ಹಾಕಾತಾರ ಅಲ್ಲಿ ಅವರು. ಹಾಕಣ. ಫೈನಲ್ ಆಗಿ ಮೂರು ಸಾವಿರ ರೂಪಾಯಿ ಡೀಸೆಲ್ ಆತ. ಮೂವತ್ತ್ಮೂರು ಲೀಟ್ರ್ ಬಂದೈತಿ ಈಗ. ಅಲ್ಲಿಂದ ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಈಗ ಗಬ್ಬೂರ್ ಕಡೆ ಹೊಂಟೀನಿ. ಯಾಕಂದ್ರೆ ಇಲ್ಲೇ ಟ್ರಾಫಿಕ್ ಜಾಮ ಭಾಳ ಆಕೈತಿ. ಅದ್ರ ಸಂಬಂಧ ಈಗ ಒಂದು ಸ್ವಲ್ಪ ಜಲ್ದಿ ಬಿಟ್ಟೇನಿ ನಾನು. ಆರು ಹದಿನೈದು ಆಗೈತೆ ನೋಡ್ರಿ ಈಗ. ಇಲ್ಲಿ ಇನ್ನೂ ಅರ್ಧ ತಾಸು ಆದ್ರೆ ಎಲ್ಲ ಕೆಲಸ ಮಾಡಿ ಮನೆಗೆ ಹೋಗ್ತಾರಲ್ಲ, ಅದಕ್ಕೆ ಇಲ್ಲಿ ಭಾಳ ಜಾಮ್ ಆಕೈತಿ. ಅದ್ರ ಸಂಬಂಧ ನಾವು ಇಲ್ಲೇ ಒಂದೇ ರೈಟೆ, ಇಲ್ಲೇ ರೈಟ್ ಹೊಡಿಬೇಕು ಈಗ. ಸೀದಾ ಹೋದ್ರೆ ಎರಡು ಕಿಲೋಮೀಟ್ರ್ ನಮ್ಮ ಮನೆ. ಈಗ ಇಲ್ಲಿ ರೌಂಡ್ ಹಾಕಕ್ಕೆ ಹೋಗ್ಬೇಕು ಮತ್ತೆ ಎರಡು ಕಿಲೋಮೀಟ್ರ್. ಟೋಟಲ್ ಈಗ ದಿನ ನಾಲ್ಕು ಕಿಲೋಮೀಟ್ರ್ ಬರೋದು, ನಾಲ್ಕು ಕಿಲೋಮೀಟ್ರ್ ಹೋಗೋದು. ಏಳು ಹತ್ತು ಕಿಲೋಮೀಟ್ರ್ ದಿನ ಏಳು ಎಂಟು ಕಿಲೋಮೀಟ್ರ್ ಆಗತೈತಿ ಈಗ ಅದು. ಸೀದಾ ಈಗ ಗಬ್ಬೂರಿಂದ ರೈಟ್ ಹೊಡ್ಕೊಂಡು ನಮ್ಮೂರಿಗೆ ಎಂಟ್ರಿ ಅದೇ. ಸೀದಾ ಇಲ್ಲಿಂದ ಮನೆ ಕಡೆ ಹೋಗೋಣ. ಮನೆ ಕಡೆ ಹೋಗಿ ಗಾಡಿ ಹಚ್ಚಿದ್ರತ್ತೆ. ಟ್ಯಾಂಕ್ ಅಂತೂ ಡೀಸೆಲ್ ಟ್ಯಾಂಕ್ ಅಂತೂ ಫುಲ್ ಮಾಡ್ಸೀನಿ. ಬರ್ರಿ ಹೋಗೋಣ ಮನೆಗೆ. Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ, ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೀವಿ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಕರೆಕ್ಟ್ ಮೂರು ಹದಿನೈದು ಆಗೈತಿ. ಬರ್ರಿ ಹೋಗೋಣ ಇಲ್ಲಿಂದ ಸೀದಾ. ಸೀದಾ ಬಿಟ್ಟಾವ. ಈಗ ನವಲ್ಗುಂದಕ್ಕೆ ಬಂದಿದ್ದೆ. ಇಲ್ಲೇ ಚಾದ ಅಂಗಡಿ ಇತ್ತು ಒಂದು ಹಿಂದೆ, ಅಲ್ಲಿ ಹೋಗಿ ಚಾ ಕುಡಿದು ಬಂದೇನಿ ಈಗ. ಬರ್ರಿ ಈಗ ಇಲ್ಲಿಂದ ಸೀದಾ ಹೋಗೋಣ.
ಕಡೆಯಿಂದ ಬಿಟ್ಟವ ಸೀದಾ ಈಗ ನರಗುಂದ ರೀಚ್ ಆಗೀನಿ. ಇದೆ ನರಗುಂದ ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡ್ ಕಡೆ ನಾ ಮುಂದದನೀಗ ಬರ್ರಿ ಸೀದಾ ಹೋಗುನಿಗೆ. ಕರೆಕ್ಟ್ ಈಗ ಟೈಮ್ ಆರೂವರೆ ಆತ ಬೆಳಗ್ಗೆ. ಬೆಳಗ್ಗೆ ಆರೂವರೆ ಆದ್ರೆ ಈಗ ಬೆಳಕಾಗತ್ತ ನೋಡ್ರಿ ಸ್ವಲ್ಪ ಸ್ವಲ್ಪ. ಈಗ ಎಲ್ಲದೇನಪ್ಪ ಅಂದ್ರೆ ಕೋಲಾರ ರೀಚ್ ಆಗೀನಿ. ಇಲ್ಲೇ ಮುಂದೋಗಿ ಒಂದೇ ಬ್ರಿಡ್ಜ್ ಮ್ಯಾಗ ರೈಟ್ ಹೊಡಿಬೇಕ. ರೈಟ್ ಹೊಡೆದ ಸೀದಾ ಬಸವನ ಬಾಗೇವಾಡಿ, ತಾಳಿಕೋಟಿ ಹಿಂಗೆ ಹೋಗ್ಬೇಕು. ಒಂದೇ ಪಾಯಿಂಟ್ ನಮ್ದು ಕಡಿಮೆ ಮಾಲ್ ಐತಿ ಅಂದ್ರೆ ತಾಳಿಕೋಟಿ ಖಾಲಿ ಮಾಡೋಣ. ಯಾಕಂದ್ರೆ ಹೊಳೆ ಬರ್ಬೇಕಾದ್ರೆ ಈ ರೋಡ ಭಾಳ ಇದನ್ನ ಆಕತಿ, ಜಲ್ದಿ ಸಾಗೋದಿಲ್ಲ. ಅದ್ರ ಸಂಬಂಧ ಬರ್ರಿ ಈಗ ಹೋಗೋಣ. ಆರೂವರೆ ಆಗೈತೆ ನೋಡ್ರಿ ಈಗ ಕರೆಕ್ಟ್. ಕೋಲಾರ ರೀಚ್ ಆಗೀನಿ. ಇಲ್ಲೇ ರೈಟ್ ಹೊಡಿಬೇಕೀಗ. ಇಲ್ಲಿ ಒಂದು ಕಮಾನ್ ಐತಿ ನೋಡ್ರಿ. ಈ ಕಮಾನಿಂದ ಸೀದಾ ಬಂದ ರೋಡ ಬಸವನ ಬಾಗೇವಾಡಿ. ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್ ನೋಡ್ರಿ. ಬೆಳಗ್ಗೆ ಕರೆಕ್ಟ್ ಏಳು ಗಂಟೆಗೆ ಆತ್ತೆ. ಸನ್ಸೆಟ್ ಹಂಗೆ ಕಾಣತೈತಿ ಈಗ ಆರಾಮ. ಇನ್ನು ಕರೆಕ್ಟ್ ನಮ್ಗೆ ಹನ್ನೆರಡು ಕಿಲೋಮೀಟ್ರ್ ಐತಿ ಬಸವನ ಬಾಗೇವಾಡಿ. ಹಾಗೆ ಕರೆಕ್ಟ್ ಈಗ ಟೈಮ್ ಎಂಟು ಗಂಟೆ ಆತ. ಇನ್ನೇನು ಇದು ತಾಳಿಕೋಟಿ ಬ್ರಿಡ್ಜ್. ಅವಾಗ ಮಳೆ ಬಂದಿತ್ತಲ್ಲ ಭಾಳ, ಅವಾಗ ಬಿದ್ದೈತಿದೆ. ಅದನ್ನ ರೆಡಿ ಮಾಡಕತ್ತಾರ ಈಗ. ಇಲ್ಲೇ ಸರ್ವಿಸ್ ರೋಡ್ನಾಗ ಕೊಟ್ಟಾರ ರೋಡ್, ಇಲ್ಲೇ ಹೋಗ್ಬೇಕು. ಫೈನಲ್ ಆಗಿ ನಾನು ತಾಳಿಕೋಟೆ ರೀತಿದೆ. ಇಲ್ಲೇ ಒನ್ ವೇದಾಗ ಹೋಗ್ಬಿಡುನಿಗೆ. ನಾವು ಖಾಲಿ ಮಾಡೋದು ಇಲ್ಲೇ ದೊಡ್ಡ ಕಾಂಪ್ಲೆಕ್ಸ್ ಕಾಣ್ತೈತೆ ನೋಡ್ರಿ. ಅದೇ ನೋಡೋಣ ಈಗ ಯಾರ ಬಂದಿರ್ತಾರ. ಬಂದಿದ್ರ ಚಲೋ ಆಕತ್ ನಮಗೆ. ಪಟ್ನ ಎರಡು ಬಂಡಲ್ ಅದಾವ, ನಾವ ಇಳಿಸಿ ಹೋಗಾಕ ಬರ್ತೈತಿ ಇಲ್ಲಿಂದ ಬಿಜಾಪುರಕ್ಕೆ. ನೋಡೋಣ ನೋಡ್ರಿ, ಇಲ್ಲೇ ಖಾಲಿ ಮಾಡ್ಬೇಕು ಪೂರ. ಇದ್ರ ಹೆಸರು ಮದರ್ ಕಲ್ ಮೆಗಾ ಮಾರ್ಟ್. ಇಲ್ಲೇ ಖಾಲಿ ಮಾಡ್ಬೇಕೀಗ. ಯಾರ ಒಬ್ರು ಅದಾರ ನೋಡೋಣ. ಫೈನಲ್ ಆಗಿ ಫೈನಲ್ ಆಗಿ ಟೈಮ್ ಈಗ ಎಂಟು ಹತ್ತು ಆತ. ಬಂದು ಇಲ್ಲಿ ಗೇಟ್ ಒಳಗೆ ಗೇಟ್ ತೆಗೆದು ಗಾಡಿ ಹಾಕೀನಿ. ಅವ್ರು ಹತ್ತು ಗಂಟೆಗೆ ಬರ್ತಾರೆ. ನಾನು ಇಲ್ಲಿ ಯಾರು ಬರ್ತಾರಂತಂತ ಹೇಳಿ ಬಂದೆ ಜಲ್ದಿ. ಇಲ್ಲಿ ಗಾಡಿ ನೋಡ್ರಿ, ಇಲ್ಲಿ ಇಲ್ಲೇ ಹಾಕೀನಿ. ಅವ್ರ ಶೆಡ್ ಒಳಗೆ ಪೂರ ಶೆಡ್ಡಿಂದ ಐತಿದೆ. ಇಲ್ಲಿ ಗಾಡಿ ಹಾಕೀನಿ. ಇಲ್ಲೇ ಅನ್ಲೋಡ್ ಆಕತ್ ನಮ್ದು. ಬರೀ ಎರಡು ಬಂಡಲ್ ಅದಾವೆ. ಅದು ಗೇಟ್ ಓಪನ್ ಮಾಡಿ ಬಂದೀನಿ. ಹೋಗಿ ಅದನ್ನು ಗೇಟ್ ಹಾಕೋನಿ ಈಗ ಅಲ್ಲಿ ಮೊದ್ಲು. ಇವತ್ತಿನ ನಾಷ್ಟ ನಮ್ದು ಪುರಿ ತೊಗೊಂಡೇನಿ. ಹಾಗೆ ಗಾಡಿಯಲ್ಲಿ ಹಚ್ಚಿ ನಾಷ್ಟ ಮಾಡಕ್ಕೆ ಬಂದಿದ್ದೆ. ನಾಷ್ಟ ಅಂತೂ ಆತ. ಟೈಮ್ ಈಗ ಕರೆಕ್ಟಾಗಿ ಹತ್ತು ಗಂಟೆ ಆತ. ಬಂದಾರ ನೋಡೋಣ ನೋಡ್ರೆ. ಬಂದ್ರೆ ಬಡ ಬಡ ನಾವ ತಾಡ್ಪಲ್ ಹುಚ್ಚಿ ಅನ್ಲೋಡ್ ಮಾಡಿ ಹೋದ್ರ ಇಲ್ಲಿಂದ. ಈಗ ಹಿಂದಿನ ಎರಡು ಬಂಡಲ್ ಇಲ್ಲಿ ಖಾಲಿ ಅದು. ಇನ್ನು ಉಳ್ಕಿದ ಪೂರ ಬಿಜಾಪುರ. ಇದೊಂದು ಪೀಸ್ ಅಷ್ಟೇ ಬೇರೆ ಕಡೆ. ಬರ್ರಿ ಈಗ ಹೋಗೋಣ ಸೀದಾ ಅವ್ರಿಗೆ ಬಿಲ್ ಕೊಟ್ಟು ಅಲ್ಲಿ ಸೀಲ್ ಹಾಕ್ಸ್ಕೊಂಡೆ ಗಾಡಿನ ಅಲ್ಲಿ ಮುಂದೆ ಒಯ್ಬೇಕೀಗ.
ಇಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಬಸವನ ಬಾಗೇವಾಡಿ ರೀಚ್ ಅದೆ. ಇಲ್ಲೇ ರೈಟ್ ಹೊಡಿಬೇಕು ನಾವು ಈ ಸರ್ಕಲ್ನಾಗ. ರೈಟ್ ಹೋಗಿ ಮತ್ತೆ ಅಲ್ಲಿ ಲೆಫ್ಟ್ ಹೊಡಿಬೇಕು. ಗುಲ್ಬರ್ಗ ರೋಡಿಗೆಲ್ಲ, ಆದ್ರೆ ಇಲ್ಲೇ ರೈಟ್ ಹೊಡಿಬೇಕು ಈಗ ಒಂದೇಕೆ. ಬಸವೇಶ್ವರ ಸರ್ಕಲ್ ರೈಟ್ ಹೊಡೆದೆ ಈಗ. ಸೀದಾ ಹಿಂಗೆ ಹೋಗ್ಬೇಕು. ಸೀದಾ ಹೋದ್ರೆ ನಾವು ಗುಲ್ಬರ್ಗ ಕಡೆ ಹೋಗ್ತೀವಿ, ಆದ್ರೆ ಇಲ್ಲೇ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಸೀದಾ ಬಿಜಾಪುರಕ್ಕೆ ಹೋಗತ್ತಿದೆ. ಬಿಜಾಪುರ ಹೋಗ್ಬೇಕು, ನಮ್ದು ಇನ್ನೊಂದು ಪಾಯಿಂಟ್ ಐತಲ್ಲ ಅದಕ್ಕೆ. ಬರ್ರಿ ಇಲ್ಲೇ ಲೆಫ್ಟ್ ಹೊಡೆದು ಹೋಗೋಣ. ಬಸವನ ಬಾಗೇವಾಡಿಯಿಂದ ಸೀದಾ ಲೆಫ್ಟ್ ತಗೊಂಡ ಈಗ ಬಿಜಾಪುರ ಹೈವೇ, ಬಿಜಾಪುರ ಬೆಂಗಳೂರು ಹೈವೇ ಇದೆ. ಮತ್ತು ಇದಕ್ಕೆ ಟಚ್ ಅದನ ಈಗ. ಇಲ್ಲಿಂದ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಬಿಜಾಪುರ. ಲೆಫ್ಟ್ ಹೊಡೆದ್ರೆ ಸೀದಾ ಬೆಂಗಳೂರು, ಒಂದು ವೇಳೆ ತೇಲ್ಗಿ ಅಲ್ಲಿಂದ ಇಳಿದು ಮತ್ತು ಹೋಗ್ಬೋದು ಹುಬ್ಳಿಗೆ, ಅದು ದಾವಣಗೆರೆ ಅದು ಎಲ್ಲ ಹಿಂಗೆ ಹೋಕತಿ. ನಾವು ಇಲ್ಲೇ ರೈಟ್ ಹೊಡೆದ ಹೋಗೋಣ ಈಗ. ಇಲ್ಲಿಂದ ನಾನ್ ಸ್ಟಾಪ್ ಇಪ್ಪತ್ತೈದು ಕಿಲೋಮೀಟ್ರ್. ಇಲ್ಲೇ ಒಂದು ಹದಿನೈದು ಕಿಲೋಮೀಟ್ರಿಗೆ ಒಂದು ಟೋಲ್ ಐತಿ. ಹದಿನೈದಲ್ಲ, ಇಪ್ಪತ್ತು ಇಪ್ಪತ್ತೊಂದು ಕಿಲೋಮೀಟ್ರ್, ಇಪ್ಪತ್ತೆರಡು ಕಿಲೋಮೀಟ್ರಿಗೆ ಐತಿ. ಆ ಟೋಲ್ ಪಾರ್ ಮಾಡ್ಕೊಂಡು ಹೋಗ್ಬೇಕು. ಒಂದು ನೂರ ಹತ್ತು ರೂಪಾಯಿ ಹೋಗತಿ ಈಗ ಇದೊಂದು ಟೋಲಿಗೆ. ಮತ್ತು ಆಮ್ಯಾಗ ಬಿಜಾಪುರಿಂದ ಹುಬ್ಳಿಗೆ ಹೋಗೋದು, ಅಲ್ಲೊಂದು ಟೋಲ್ ಐತಿ. ಬರ್ರಿ ಈಗ ಹೋಗೋಣ ಸೀದಾ. ನೋಡ್ರಿ ಕರೆಕ್ಟಾಗಿ ಈಗ ಟೋಲಿಗೆ ಬಂದೆ. ಇದ ಬಿಜಾಪುರ ಟೋಲ್. ಇದ ಬಿಜಾಪುರಕ್ಕೆ ಹೋಗ್ಬೇಕಾರೆ ಆತೈತಿ. ಮೇಲೆ ಬೆಂಗಳೂರು ಹೈವೇಲಿಂದ ಇನ್ನೊಂದು ಆ ಕಡೆ ಆತೈತಿ ಬಿಜಾಪುರಿಂದ ಹುಬ್ಳಿಗೆ ಹೋಗ್ಬೇಕಾರೆ. ಫೈನಲ್ ಆಗಿ ಹೈವೇಯಿಂದ ಬಂದು ಈಗ ಸಿಟಿ ಒಳಗೆ ಹೊಂಟೇನಿ, ಬಿಜಾಪುರ ಸಿಟಿ ಒಳಗೆ ಹೊಂಟೇನಿಗೆ. ಬರ್ರಿ ಹೋಗೋಣ, ಹೋಗಿ ನಮ್ದು ಇದೊಂದು ಪಾಯಿಂಟ್ ಖಾಲಿ ಮಾಡೋಣ. ಫೈನಲ್ ಆಗಿ ಬಿಜಾಪುರ ಸಿಟಿ ಒಳಗೆ ಎಂಟ್ರೆನ್ಸ್ ಆಗೇನಿ. ಇಲ್ಲಿ ಸಿಟಿ ಒಳಗೆ ನೋಡಿದ್ರೆ ಫುಲ್ ಟ್ರಾಫಿಕ್ ಜಾಮ್ ಮಾಡಿಬಿಟ್ರೆ ಈಗ ಇಲ್ಲಿ. ಇಲ್ಲೇ ಬರೀ ನಮ್ದು ಒಂದು ಐದುನೂರು ಆರುನೂರು ಮೀಟ್ರ್ ಐತೆ ಅಂಗಡಿ, ಆದ್ರೆ ಟ್ರಾಫಿಕ್ ಮಾತ್ರ ಸಿಕ್ಕಾಪಟ್ಟೆ ಮಾಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಮಾಡಿಬಿಟ್ರೆ ಈಗ. ಇದ್ರಾಗ ಹೋಗ್ಬೇಕೀಗ ನಾವು, ಯಾಕಂದ್ರೆ ಅಲ್ಲಿ ಇನ್ನೊಂದು ರೋಡ್ ಇತ್ತು, ಅದ್ರಾಗ ಹೋಗ್ಲಿಲ್ಲ, ನಾ ಈ ಕಡೆ ಹೊಳಿಸ್ಬಿಟ್ಟೆ. ಹಾಗೆ ಬಿಜಾಪುರ ಎರಡನೇ ಪಾಯಿಂಟ್ ನಮ್ದು. ಎರಡನೇ ಪಾಯಿಂಟಿಗೆ ಬಂದು ಗಾಡಿ ಹಚ್ಚೀನಿ, ಖಾಲಿ ಮಾಡ್ಬೇಕು ಈಗ ಅವರಲ್ಲಿ. ಇಲ್ಲೇ ನೋಡ್ರಿ ಬಂದು ತೊಗೊಂಬಂದು ಬಂದು ಗಾಡೀಲಿ ಹಚ್ಚೀನಿ, ಖಾಲಿ ಮಾಡ್ಬೇಕು ಅವ್ರು. ಇನ್ನೂ ಹೇಳೇನಿ ಅವ್ರಿಗೆ ಬರ್ರಿ ಒಂದು ಸ್ವಲ್ಪ ಅರ್ಜೆಂಟ್ ಮಾಡ್ರಿ ಅಂತ ಹೇಳೀನಿ. ಆಯ್ತು ತಡ್ರಿ ಅಂತ ಅಂದಾರ. ಟೈಮ್ ಹನ್ನೆರಡುವರೆ ಆತ ಕರೆಕ್ಟಿಗ ಬಿಜಾಪುರ ಖಾಲಿ ಆತು ನಮ್ದು. ಇನ್ನೊಂದು ಉಳ್ದೈತಿ ಬಾಗಲಕೋಟೆ, ಅದೊಂದು ಬಾಗಲಕೋಟೆ ಕೊಟ್ರೆ ಆತು ನಮ್ದು ಗಾಡಿ ಅಲ್ಲಿ ನೋಡ್ರಿ. ಬರ್ರಿ ಈಗ ಹೋಗೋಣ ಸೀದಾ ಬಾಗಲಕೋಟೆಗೆ. ಫೈನಲ್ ಆಗಿ ಬಿಜಾಪುರ ಸಿಟಿಯಿಂದ ಹೊರಗೆ ಬಂದೆ ಈಗ. ಹೊರಗೆ ಬಂದ ಇದ ಒಂದನೇ ಫ್ಲೈಓವರ್ ಬಿಜಾಪುರದ ಹೊಸದ ಅಲ್ಲಿದೆ ನಿನಗೆ. ಇಲ್ಲೇ ಡೌನ್ ಇಳಿದ್ರೆ ಇಲ್ಲಿಗೆ ಬಿಜಾಪುರ ಮುಗೀತೆ. ಬರ್ರಿ ಈಗ ಹೋಗೋಣ. ಟೈಮ್ ಹನ್ನೆರಡು ಐವತ್ತು ಆತು ಈಗ. ಇಲ್ಲಿ ಮಠ ಬಂದೇನೀಗ. ಹಾಗೆ ಮತ್ತೆ ಬಿಜಾಪುರ ಟೋಲ್ ಇದೆ ಮತ್ತೊಂದು, ಅದಕ್ಕೆ ಬಂದೆ ಈಗ. ಇಲ್ಲಿ ಇದೊಂದು ಟೋಲ್ ತಗಸ್ಕೊಂಡು ಹೋಗ್ಬೇಕು ಈಗ ಇಲ್ಲಿ. ನೋಡ್ರಿ ನಟ್ ನಡಬರ್ಕ ಹೈವೇದಾಗ ಈ ನಮೂನಿ ಮಣ್ಣ ಹಾಕ್ಯಾಕ ಹೋಗ್ಬಿಟ್ರಿ ಇಲ್ಲಿ. ಧೂಳ ನೋಡ್ರಿ ಇಲ್ಲಿ ಯಾವ ನಮೂನಿ ಹೇಳಾಗತ್ತಿ.
ಒಂದು ಮೂರ್ನಾಲ್ಕು ಕಡೆ ಹಾಕ್ಯಾರ ಹಂಗೆ ಬಿಜಾಪುರ ಹೈವೇದಾಗ. ಫೈನಲ್ ಆಗಿ ಸೀದಾ ಈಗ ಬಿಜಾಪುರ ಮಠ ಬಂದೆ. ಬಿಜಾಪುರ ಇಲ್ಲೇನೆ, ಇಲ್ಲಿಂದ ನವನಗರ ಕಮಾನ್ ಐತಿ ಇಲ್ಲಿ. ಆ ಕಮಾನ್ಲಿಂದ ಲೆಫ್ಟ್ ತೊಗೊಂಡು ಹೋಗೋಣ ಈಗ ಇಲ್ಲಿಂದ ಸೀದಾ. ಹೋಟೆಲ್ ಇಲ್ಲೇ ಇದೆಲ್ಲಿ ಐತಪ್ಪ ಅಂದ್ರೆ ಇದು ನವನಗರ ಕಮಾನ್ ಕಡೆ ಐತಿ. ಹೋಗಿ ಇಲ್ಲಿ ಊಟ ಮಾಡ್ಕೊಂಡ್ ಬಂದಿದ್ದಾತ. ಈ ಬಾಳೆ ನಾಮೇ ತಿನ್ನೋ ಊಟ ಅಂತೂ ಆತ. ಬರ್ರಿ ಈಗ ಸೀದಾ ಅನ್ಲೋಡಿಂಗ್ ಪಾಯಿಂಟ್ ಕಡೆ ಹೋಗೋಣ. ಇದೊಂದು ಪಾಯಿಂಟ್ ಅನ್ಲೋಡ್ ಆದ್ರೆ ಆತು ನಮ್ದು. ಮತ್ತೆ ಇಲ್ಲಿಂದ ಸೀದಾ ಹುಬ್ಳಿಗೆ ಹೋಗೋದೀಗ. ಬರ್ರಿ. ಫೈನಲ್ ಆಗಿ ನಾವು ಅನ್ಲೋಡ್ ಮಾಡೋ ಪಾಯಿಂಟಿಗೆ ಬಂದ್ವಿ. ಎಲ್ಲೈತೆ ನೋಡ್ರಿ, ಇಲ್ಲೇ ಖಾಲಿ ಮಾಡ್ಬೇಕು ಗಾಡಿ ಪೂರ. ಫೈನಲ್ ಆಗಿ ಗಾಡಿ ಅಂತೂ ಖಾಲಿ ಆತ, ಗಾಡಿನೂ ಖಾಲಿ ಆತ. ಹೊಳ್ಳಿ ಇಲ್ಲಿಂದ ಒಂದು ಲೋಡು ಸೆಟ್ ಆಗೈತಿ ಈಗ. ಲೋಡ್ ಎಲ್ಲಿಗೆ ಏನು ಅನ್ನೋದು ಬರ್ರಿ ಅಲ್ಲೇ ಮುಂದೆ ಎ ಪಿ ಎಮ್ ಸಿಗೆ ಹೋದ್ಮ್ಯಾಗ ಹೇಳ್ತೇನೆ. ಬರ್ರಿ ಈಗ ಸೀದಾ ಎ ಪಿ ಎಮ್ ಸಿ ಕಡೆ ಹೋಗೋಣ. ಎ ಪಿ ಎಮ್ ಸಿಯಾಗ ಹೋಗಿ ಅಲ್ಲಿ ಹೋಗಿ ನಿಂದಿರ್ಬೇಕಂತ ಅವರ ಫೋನ್ ಮಾಡಿದ ಕೊಳ್ಳೆ ಹೇಳ್ತೇನಂತಂದಾರ. ಆಯ್ತು ತಗೋರಿ ಅಂತ ಹೇಳಿ ನಾವು ಈಗ ಅವ್ರಿಗೆ. ಫೈನಲ್ ಆಗಿ ನಾನು ಬಾಗಲಕೋಟೆ ಎ ಪಿ ಎಮ್ ಸಿ ಕಡೆ ಬಂದೆ. ಈಗ ಇಲ್ಲೇ ಒಳಗೆ ಬಾ ಅಂತ ಹೇಳ್ಯಾರವ್ರು. ಒಳಗೆ ಹೋಗಿ ನೋಡೋಣ, ಏನು ಫೋನ್ ಮಾಡ್ತೀನಿ ಅಂತ ಅಂದಾರ. ಫೋನ್ ಮಾಡಿದ್ರೆ ಲೋಡ್ ಮಾಡಿರಿ, ಇಲ್ಲಿಕಂದ್ರೆ ಬೇಡ ಅಂತ ಹೇಳ್ಯಾರ. ಒಂದು ಹತ್ತು ಹದಿನೈದು ನಿಮಿಷ ಅಂತ ಹೇಳಿದ್ರೆ ಆಯ್ತು ತಗೋರಿ ಅಂತ ಹೇಳಿ ನಾನು ಈಗ ಅವ್ರಿಗೆ. ಇಲ್ಲೇ ನಿಂದ್ರು ಬರ್ರಿ ಈಗ ಹೋಗಿ. ಫೈನಲ್ ಆಗಿ ನಾನು ಎ ಪಿ ಎಮ್ ಸಿ ಕಡೆ ಬಂದಿದ್ದಾತ. ಇಲ್ಲೇ ಎಲ್ಲಾರ ನೆರಳು ನೋಡಿ ಗಾಡಿ ಸೈಡ್ ಹಾಕ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ, ಯಾಕಂದ್ರೆ ಇಲ್ಲಿಂದ ಲೋಡ ನಮ್ಗೆ ಇನ್ನೂ ಫೋನ್ ಮಾಡಿಲ್ಲ. ಫೋನ್ ಮಾಡಿದ್ಮ್ಯಾಗ ಗೊತ್ತಾಗತ್ತಿ. ಅದಕ್ಕೆ ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ. ಇವಾಗ ಯಾರ್ಯಾರು ನಮ್ಮ ಚಾನಲ್ಗೆ ಹೊಸ್ದಾಗಿ ನೋಡತ್ತಿರ್ತೀರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.